i'm a person of a پارلیمنٹ کھیت وازیور مل کر مطلب باج سمیت ادش நமஸ்கார்த்து மகிழ்ச்சி மகிழ்ச்சி கேட்குது எல்லோரு பிரேரித்தராக வந்தார் பயப்பேரி பிரச்சாரிக்கு வந்திருத்த நோட நீங்கள் குடும்ப வரும் எல்லூ கடல ಕಾಂಗ್ರೆಸ್ಗೆ ಮತ ಆಚರಣೆಗೆ ಈ ಮಾತ್ರ ಕೂಡ ಆಗ್ತದೆ ಅಂತಕ್ಕಂಥ ಭರವಸೆ ನನಗೆ ಬಂದಿದೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಮೊದಲನೇ ಬಾರಿಗೆ ನಮ್ಮ ಪಕ್ಷದ ಹಿರಿಯ ಕಾರ್ಯಕರ್ತರಾದಂಥ professor Rajiv Gola aur maine suni. Ye padhe hum pura raat karein, bada padh pura raakhein. Ye vaaky group mein padh sakta hai. Ye jeevan ko parikshit kiya hai padhe. Ram Krishna Pathak ke liye shubh aur jeevan mein sukhdayak hai. எம்எம் எஸ் எஸ் தான் முக்கியமாதிரி ஸ்பீக்கர் ஆமே ஆறு வசினே காங்கிரஸ் சதியராக வகை ಹೆಚ್ಚು ಧ್ಯಾನ ವ್ಯಕ್ತಿ ಇದೆ ಅದಕ್ಕಾಗಿ ಅವರಿಗೆ ಯೋಜನಾ ಸಮಿತಿಯ ಉಪಾಧ್ಯಕ್ಷನಾಗಿ ನಿಯಮಿತ ಮಾಡಿದ್ದ ಚುನಾವಣೆ ಪಡೆದಿಂದ ಅದಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ಉತ್ತಮ ವಾಕ್ಯ ರಾಜಕೀಯ ಜ್ಞಾನ ಇರ್ತಕ್ಕಂಥ ವ್ಯಕ್ತಿ ಬಡೋಪತಿ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ ಕಾಂಗ್ರೆಸ್ನ ಸಿದ್ಧಾಂತವನ್ನು ಚೆನ್ನಾಗಿ ಅರ್ಥ ಮಾಡಿರ್ತಕ್ಕಂಥ ವ್ಯಕ್ತಿ ಕಾಂಗ್ರೆಸ್ನ ಸಿದ್ಧಾಂತಕ್ಕೆ ಭದ್ರ ಆಗಿರ್ತಕ್ಕಂಥ ವ್ಯಕ್ತಿ ಅಂತ ವ್ಯಕ್ತಿಯನ್ನ ಲೋಕಸಭೆಗೆ ನಾವು ಅಭ್ಯರ್ಥಿಯನ್ನಾಗಿ ಮಾಡಿದ್ದೇವೆ ابرت کا چلے شوبا کر ಅವರು ರಾಜೀವ್ ಗೌಡರಿಗೆ ಸಮಾನರಲ್ಲ ಉಡುಪಿ ಮಂಗಳೂರಿನಲ್ಲಿ ಅದು ಉಡುಪಿ ಚಿಕ್ಕಮಗಳೂರಿನಲ್ಲಿ ಅಂತ ಹೇಳಿದವರು ಈ ತಕ್ಕ ಅಭ್ಯರ್ಥಿ ಮಾಡ್ತಾರೆ ಇಲ್ಲಿ ಏನ್ ಮಾಡ್ಬೇಕು ನೀವು

ن مشان می ہر وقت جنگ ఈడేసారా ఈ నరేంద్ర మోదీ సద్నా విదేశు హణ ఇది అదన తిటుంబే హైదు లక్ష హైదు లక్ష అకౌంట్ హాట్ ఎవరు Abu semua itu, aku, aku aku ni aku ni ni. Kita kini

Waktu Pembuat rumah kita Ijjal lagi Pembuat kali Yang betul Yang betul rumah itu Waktu Allah Ayu berpah lagi Jas kali Malu Allah Zalala rumah itu Waktu Pembuat rumah Ayu berpah lagi Ketika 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 ಬೆಲೆ ಆಹಾರ ಪದಾರ್ಥ ಬೆಲೆ ಕಡಿಮೆ ಆಯ್ತಾ ನಿಮ್ಮ ಜೀವನ ನಿಮ್ಮ ನಿಮ್ಮೆಲ್ಲ ಕಡಿಮೆ ದಿನ ಆಯೇಗ ಎಲ್ರಿ ನರೇಂದ್ರ ಮೋದಿ ಅಚ್ಚೇ ದಿನ ಇಲ್ಲ ದಿನ ಅಂತ ಹೇಳುದು ರೈತರ ಆದಾಯ இசு ரூபாய் ராய் ஒன்று லட்ச ரூபாய் ஆதாயிரத்தினே ஜாஸ்தி ஆக ரெற்ற

ನರೇಂದ್ರ ಮೋದಿ ಅವರು ಮತ್ತೆ ಅದಕ್ಕೋಸ್ಕರ ಓಟ್ ಕೊಡಿ ನನಗ್ ಕೊಡಿ ಅಂತ ಶೋಭಾ ಆಮೇಲೆ ಕರ್ನಾಟಕಕ್ಕೆ ಹೋಗಲು ಅನ್ಯಾಯ ಆಯಿತು ಯಾವಾಗಲೂ ಶೋಭಾ ಕನ್ನಡ ಅನ್ಯಾಯ ಆಯಿತು ಅಂತೇಳಿ ಲೋಕಸಭೆಲ್ಲಾಗಲಿ بائیس گوڈکے ರಾಜೀವರಿಗೆ ಅದ ಲೋಕಸಭೆ ಕಳಿಸಬೇಕ ಇಪ್ಪತ್ತೈದು ಜನ ಅಷ್ಟು ಜನ ಗೆದ್ದ ಇಪ್ಪತ್ತಾರು ಜನ ನರೇಂದ್ರ ಮೋದಿ ಗಡಗಡ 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 ಅಂತ ಬಿಡುತ್ತೆ ಇಂಥವ್ರಿಗೆ ಹೇಳಲ್ಲ ಹೇಳಲ್ಲ ಕೊಡಬೇಡಿ ನೀವು ಇರ್ತಕ್ಕಂಥ ಕುಟುಂಬ ಹೇಳಬೇಕು ನಿಮ್ಮ ಸ್ನೇಹಿತರಿಗೆ ಹೇಳ್ಬೇಕು ನಿಮ್ಮ ಬಂಧುಗಳಿಗೆ ಹೇಳ್ಬೇಕು ದಯಮಾಡಿ ಈ ಸಾರಿ ನರೇಂದ್ರ ಮೋದಿ ಅವರ ಹೊಸ ಜನರಿಗೆ ಸೂರ್ಯ ಇದ್ದಾರೆ ಈ ದೇಶವನ್ನು ಆರ್ಥಿಕವಾಗಿ ಾರೆ ಅದಕ್ಕೋಸ್ಕರ ಶ್ರೀಮಂತರ ಪರವಾಗಿ ಕೆಲಸ ಮಾಡಬೇಕು ಯಾರ ಪರವಾಗಿ ಬಡವರ ಪರವಾಗಿ ಕೆಲಸ ಮಾಡಲ್ಲ ಶ್ರೀಮಂತರ ಪರವಾಗಿ ಇದನ್ನ ನೀವು ಅರ್ಥ ಮಾಡಿಕೊಡ್ಬೇಕು ಬಹಳ ಮಾತನಾಡ್ತಾರೆ ನರೇಂದ್ರ ಮೋದಿ ಬಡವರಿಗೋಸ್ಕರ ಈ ದೇಶದ ಬಡವರಿಗೆ ಏನ್ ಮಾಡೋದು ಅಂತ ಇದಕ್ಕೆ ಮಾಡಿ ಅಂತ ಹೇಳಿದರೆ ನಾನು ಕೇಂದ್ರ ಸರ್ಕಾರವನ್ನು ನೀಡಿಕೆ ಮಾಡೋದೂ ಇಲ್ಲ ನೀವು ಯೋಚನೆ ಮಾಡಿ ಬುಡದಂತೆ ನದಿ ದರ ಇಲ್ಲ ನಾವು ನೋಡೋದಕ್ಕೆ ದುಡಿದಂತೆ ನನಗೆ ಸಾವಿರದ ಜೋರ ಇಲ್ಲ ಮುಖ್ಯಮಂತ್ರಿ ಆದರೆ ಈಗ ಎಲ್ಲರ ಆಶೀರ್ವಾದ ಇದೆ ಇದಾಕಿಲ್ಲ ಜನರು ಆಶೀರ್ವಾದದಿಂದ ಮುಖ್ಯಮಂತ್ರಿ ಆದರೆ எர்தூருக்கு அன்னாக்கி கொண்டவரு யாரோ கொண்டவர் யாரோ கொண்டோருக்கு கொண்டவர் யாரும் சாலை பைக்கு காரியோ காரிய சூப்பாக்கி யாரோ யார் அவங்க

ಈ ಐದು ಗ್ಯಾಲಿಗಳನ್ನ ಜಾರಿ ಮಾಡಿದವು ಇಲ್ಲ ಹೇಳಿದ್ದೀವಿ ತಿರುಗಾಡ್ತಾ ಇಲ್ವಾ ಎಲ್ಲ ಮಹಿಳೆಯರು ಎಲ್ಲ ಮಕ್ಕಳ ವಿದ್ಯಾರ್ಥಿನಿಯರು ತಿರುಗಾಡಬೇಕು ಅನ್ನೋದಕ್ಕೆ ಐವತ್ತರಿಂದ ಅರವತ್ತು ಲಕ್ಷ ಮಹಿಳೆಯರು ಲಕ್ಷ ಮಹಿಳೆಯರು ಇವತ್ತು ದೇಸಾರಿ ಜಾರಿ ಅನ್ನ ಅನ್ನಭಾಗ್ಯ ಐದು ಕೆಜಿ ಐದು ಕೆಜಿ ಕೊಡ್ತೀವಿ ಅಂತ ಹೇಳಿದ್ದು ಯಾಕಂದ್ರೆ

جاری میرے موجلک ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಜನರಿಗೆ ಎಷ್ಟು ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಮಹಿಳಾ ಒಂದು ಕುಟುಂಬಕ್ಕೆ ಎರಡು ಸಾವಿರ ರೂಪಾಯಿ ಸಿಗ್ತಾ ಇದಿಲ್ಲ ಯಾರು ಎರಡು ಸಾವಿರ ರೂಪಾಯಿ ಸಿಕ್ಕಿದ್ದೀವಿ ಈ ಚುನಾವಣೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಇಲ್ಲ ಇಲ್ಲ ಕೊಟ್ಟಿದ್ರು ಕೊಟ್ಟಿದ್ರ ಯಡಿಯೂರಪ್ಪ ಕೊಟ್ಟಿದ್ರೊಮ್ಮಾಯಿ ಕೊಟ್ಟಿದ್ರ ಜಗದೀಶ್ ಶೆಟ್ಟರ್ ಕೊಟ್ಟಿದ್ರ ಕರಂಗ್ರೋಮಿ ಕೊಟ್ಟಿದ್ರೆ ನಾವು ಕೊಟ್ಟಿರ್ತಕ್ಕಂಥ ಅನ್ನ ಬಾವಿಗೆ گڑ جیتی پاس سیکھی سو روپئے سو روپئے آگس آگس ನಾವು ಉಳಿದಂತೆ ನಡೀತೀವೋ ಇಲ್ಲ ಮಾಡಿದ್ವಿ ಬೆಂಗಳೂರಿಗೆ ಏನ್ ಮಾಡಬೇಕು ನಾವು ಮೇಕಿನ್ ದಾಟಿ ಯೋಜನೆ ಮಾಡಬೇಕು ಅಂತ ಕೇಳಿ ಅದಕ್ಕೆ ಮಾಡಿ ಪಡಿಸಬೇಕು ಎಂದು ಯಾಕಂತಂದ್ರೆ ಮೇಕೆದಾಟಿ ಯೋಜನೆ ಇದಿಲ್ಲ ಬೆಂಗಳೂರು ನಗರಕ್ಕೆ ನೀಡ್ಕೊಡ ಅಂತ ಯೋಜನೆ

تین رسل قبر لا تین رسل قبر صوبت کرنا جائے لو کرو نیو لیکن وہاں تین رسل قبر کے پیان کا پتی نہ ہوا اللہ اب یہاں سے وہ کرتی نہیں ہوگی ہے وہ کرتی نہ ہوگی ہے تمہیں نہیں بھیگے بڑھا

ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ ಮತ್ತೆ ಮುಸಲ್ಮಾನಕ್ಕೋ ಶುರುವಾಗಿ ಏನಾದ್ರು ಒಂದು ತೀರ್ಮಾನ ನೀಡಿದ್ರೆ ನಾನು ಜೀವನದಲ್ಲಿ ಮುಸಲ್ಮಾನಿ

ನರೇಂದ್ರ ಮೋದಿ ಪ್ರಧಾನಮಂತ್ರಿ ಏನಾದರೂ ಮಾಡಲ್ಲ ಎಲ್ಲೂ ಏನಾದ್ರು ಮಾಡಿದ್ದಾರೆ ಮಾಡಿದ ನಮ್ಮ ರಾಜ್ಯದಿಂದ ಸರ್ಕಾರಕ್ಕೆ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿಯಿಂದ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ನಮ್ಗೆ ಇಷ್ಟ ನಾವು ಇಷ್ಟೊಂದು ತೆರಿಗೆ ಕೊಟ್ಟವರಿಗೆ ಈ ದೇಶದಲ್ಲೇ ಕರ್ನಾಟಕ ನಂಬರ್ ಟು ತೆರಿಗೆ ಕೊಟ್ಟವರಲ್ಲಿ ನಮಗೆ ಅದೇ ಆಗಿದೆ

கர்நாடக ரூபாய் ஆகிய பவுடர் செபரேட் பவுடர் பவுடர் கூட்ட

ಇವೆಲ್ಲರೂ ಬಂದಿದ್ದೀವಿ ಒಳ್ಳೆಯದಾಗಲಿ ಜೊತೆಗೆ ಯುಗಾದಿ ಹಬ್ಬ ನಾಳೆಗಳು ಯುಗಾದಿ ಹಬ್ಬ ಹನ್ನೊಂದನೇ ತಾರೀಕಿಗೆ ಹಬ್ಬದ ಶುಭಾಶಯಗಳು